ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ.
ಸುವರ್ಣಜನಿ ವೀಕ್ಷಕರಿಗೆ ನಮಸ್ಕಾರ. ನಿಮ್ಮೆಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮ ಸುವರ್ಣಜನಿ ವಾಹಿನಿಯನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಅದೇ ಥರ ಫೇಸ್ಬುಕ್ ಪೇಜನ್ನು ಕೂಡ, ಸುವರ್ಣಜನಿ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿರಿ. ನಾವು ನಿನ್ನೆ ಒಂದು ಸುದ್ದಿ ಮಾಡಿದ್ವಿ. ಅದು ಪಂಚಾಯತಿ ಪಿ ಡಿ ಒಬ್ಬರು ನಮ್ಮ ವಾಹಿನಿ ಕಡೆಯಿಂದ ಒಂದು ಸಸ್ಪೆಂಡ್ ಆಗಿದ್ದಾರೆ ಅಂತ. ಅದೇ ಥರ ಇಲ್ಲಿ ಒಂದು ಸಮಸ್ಯೆ ಆಗಿದೆ. ಎಲ್ಲಂತಂದ್ರೆ ಕಾಗವಾಡ ತಾಲೂಕ ಮೊಳೆ ಗ್ರಾಮ ಪಂಚಾಯತಿ. ಅಲ್ಲಿ ಏನಾಗಿದೆ ಅಂತಂದ್ರೆ, ಮೋಳೆ ಗ್ರಾಮದಿಂದ ಮಂಗಸೂಳಿಗೆ ಹೋಗುವ ರಸ್ತೆ ರಸ್ತೆ ಕಾಮಗಾರಿ ಮಾಡದೆ ಅನುದಾನ ಬಿಡುಗಡೆಯಾಗಿದೆ ಅಂತೇಳಿ ಅಲ್ಲಿ ಜನ ಗಂಭೀರ ಆರೋಪಣ ಮಾಡಿದ್ದಾರೆ ಮತ್ತು ನಿಜನೂ ಐತೆ. ಕೇವಲ ಕಾಗದದಲ್ಲಿ ಮಾತ್ರ ರಸ್ತೆ ಆಗಿದೆ. ಸರ್ಕಾರಿ ತನಿಖಾಧಿಕಾರಿಗಳ ಮುಖಾಂತರ ಸಣ್ಣ ಪುಟ್ಟ ತಪ್ಪುಗಳು ಹಿಡಿದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸಿ ಶೋಕಿ ಮಾಡಿದ ಮಾಡಿದಂಗೆ ಆಗಿದೆ. ಒಂದೆಡೆ ಹಿಂಗಾದ್ರೆ ಬೇಲಿನ ಎದ್ದ ಹೊಲ ಮೇದಂತಾಗಿದೆ. ಇದರಲ್ಲಿ ಇಲ್ಲಿ ಪಿ ಡಿ ಆದಂಥ ದಾನಮ್ಮ ಸಜ್ಜನ, ಇ ಒ ಈರಣ್ಣ ವಾಲಿ ಹಾಗೂ ಗ್ರಾಮ ಪಂಚಾಯತಿ ಚೇರ್ಮನ್ರು, ಸದಸ್ಯರು ಇದ್ರಾಗ ಎಲ್ಲರೂ ಕೂಡಿನ ಇದನ್ನು ಗೋಲ್ಮಾಲ್ ಮಾಡಿದ್ದಾರೆ ಅಂತೇಳಿ ಅಲ್ಲಿ ಜನ ಮಾತಾಡತ್ತಾರ. ಸೊ ಮಾನ್ಯ ಮಾನ್ಯ ಜೆಡ್ ಪಿ ಸಿ ಆದಂಥ ರಾಹುಲ್ ಶಿಂದೆ ಅವರು ಇದ್ರ ಮೇಲೆ ತಮ್ಮ ಗಮನ ಹರಿಸಿ ಇವ್ರ ಮೇಲೆ ಕಠಿಣ ಕ್ರಮ ತಗೋಬೇಕಂತೇಳಿ ಆ, ನಮ್ಮ ವಾಹಿನಿ ಕಡೆಯಿಂದ ಕಳಕಳಿಯ ವಿನಂತಿ. Thank you.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarna Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.